ದೊಡ್ಡ ದೊಡ್ಡ ಸ್ಟಾರ್ ನಟರು ಒಂದು ವರ್ಷಕ್ಕೆ 2ರಿಂದ 3 ಚಿತ್ರಗಳಲ್ಲಿ ನಟಿಸಿದರೆ ಯಾವುದೇ ಸ್ಟಾರ್ ನಟರಿಗೆ ಕಡಿಮೆ ಇಲ್ಲದಂತೆ ಅಭಿಮಾನಿಗಳನ್ನು ಸಂಪಾದಿಸಿರುವ ಕಾಮಿಡಿ ಸ್ಟಾರ್ ಚಿಕ್ಕಣ್ಣ ಅವರು ವರ್ಷದಲ್ಲಿ 10ರಿಂದ 15 ಚಿತ್ರಗಳಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು ಅವರಿಗಾಗಿಯೇ ಪಾತ್ರಗಳನ್ನು ಸೃಷ್ಟಿಸ್ತಾರೆ ನಿರ್ದೇಶಕರು. ಕೆಲವೇ ವರ್ಷಗಳ ಹಿಂದೆ ಕಿರುತೆರೆಯಲ್ಲಿ ಮಿಂಚ್ತಾ ಇದ್ದ ಚಿಕ್ಕಣ್ಣ ನೋಡ್ತಾ ಇದ್ದಂತೆಯೇ ದೊಡ್ಡ ನಟರಾಗಿ ಬೆಳೆದಿದ್ದಾರೆ. ಬಿಡುವಿಲ್ಲದೆ ಚಿತ್ರೀಕರಣದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸುಮಾರು 90ಕ್ಕೂ ಅಧಿಕ ಚಿತ್ರಗಳಲ್ಲಿ ಚಿಕ್ಕಣ್ಣ ಅಭಿನಯಿಸಿದ್ದಾರೆ. ಬಹುತೇಕ ಎಲ್ಲ ಸ್ಟಾರ್ ನಟರೊಂದಿಗೆ ಕೂಡ ನಟಿಸಿದ್ದಾರೆ. ಇತ್ತೀಚೆಗಂತೂ ಚಿಕ್ಕಣ್ಣ ಇಲ್ದಿರುವ ಸಿನಿಮಾಗಳೇ ಕಡಿಮೆ ಅಂತ ಅನ್ಬಹುದು. ಅಧ್ಯಕ್ಷ ಬಳಿಕ ಶರಣ್ ಮತ್ತು ಚಿಕ್ಕಣ್ಣ ಅವರ ಜೋಡಿ ರಾಜ್ ವಿಷ್ಣು ಆಗಿ ಮೋಡಿ ಮಾಡಲು ಬರ್ತಾ ಇದ್ದಾರೆ. ಈ ಚಿತ್ರದ ಕುರಿತಾಗಿ ಸಂದರ್ಶನವೊಂದರಲ್ಲಿ ಮಾತನಾಡಿದ ಚಿಕ್ಕಣ್ಣ, ನಾನು ನಿರ್ದೇಶಕರ ನಟ, ಎಲ್ಲ ನಿರ್ದೇಶಕರಿಂದ ಕೆಲಸ ಕಲ್ತಿದ್ದೇನೆ, ನಂಗೂ ಎಲ್ಲರೂ ಬೆಸ್ಟ್ ನಿರ್ದೇಶಕರೇ ಅಂತ ಹೇಳಿದ್ದಾರೆ. ಇನ್ನು ಸಂಭಾವನೆ ಕುರಿತಾಗಿ ಮಾತನಾಡಿರುವ ಅವರು, ಚಿತ್ರೀಕರಣ ಜಾಸ್ತಿ ಇದ್ದಾಗ ಜಾಸ್ತಿ ಸಂಭಾವನೆ ಸಿಕ್ಕರೆ, ಕಡಿಮೆ ಇದ್ದಾಗ ಕಡಿಮೆ ಸಂಭಾವನೆ ಸಿಕ್ಕುತ್ತೆ, ಇಂತಿಷ್ಟೇ ಸಂಭಾವನೆ ಸಿಗುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಕೆಲವೊಮ್ಮೆ ಪ್ರೀತಿ ವಿಶ್ವಾಸಕ್ಕೂ ಕೂಡ ನಟಿಸ್ತೇವೆ ಅಂತ ತಿಳಿಸಿದ್ದಾರೆ. ಆದರೂ ಮೂಲಗಳ ಪ್ರಕಾರ ದಿನಕ್ಕೆ ಸರಿಸುಮಾರಾಗಿ 5 ಲಕ್ಷ ಅಥವಾ ಚಿತ್ರಕ್ಕೆ 50 ಲಕ್ಷಗಳಂತೆ ಸಂಭಾವನೆ ಪಡಿತಾರೆ ಎಂದು ತಿಳಿದುಬಂದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.